ನಮಸ್ಕಾರ ವೀಕ್ಷಕರೇ, ಅಶ್ವವಾಹಿನಿ ಇಂದು ಒಂದು ಅಪರೂಪದ ವ್ಯಕ್ತಿ, ಉದ್ಯಮಿ ಅಂತ ಹೇಳ್ಬೋದು. ಅಂತ ಒಂದು ಉದ್ಯಮಿನ ಎಲ್ಲೋ ಜನ ಇವತ್ತು ಮರ್ತಿರ್ಬೋದು. ಅವರ ಜೀವನ ಮತ್ತು ಅವರು ನಡೆದು ಬಂದ ದಾರಿಗಳ ವಿಚಾರವಾಗಿ ಇವತ್ತು ಅವರ ಸಮಾಧಿ ಬಳಿ ಬಂದಿದ್ದೀವಿ. ನಾವು ಇವತ್ತಿದ್ದೀವಿ ಸಿದ್ಧಾರ್ಥವನ, VG Siddhartha Hegde. ಹೌದು, ಇವ್ರು ಯಾರಿಗ್ ಗೊತ್ತಿಲ್ಲ ಹೇಳಿ? VG Siddhartha Hegde ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಫಿ ಡೇ ಸಿದ್ಧಾರ್ಥ ಅನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ಒಬ್ಬ ಅಪರೂಪದ ಒಂದು ಉದ್ಯಮಿ ಅಂದ್ರೆ ತಪ್ಪಾಗಲ್ಲ. siddhartha hegde ಅವರು 23/8/1959ರಲ್ಲಿ ಜನಿಸ್ತಾರೆ. ಆದರೆ ದೌರ್ಭಾಗ್ಯನೋ ದುರದೃಷ್ಟವೋ ಗೊತ್ತಿಲ್ಲ, 29/7/2019ಕ್ಕೆ ನಮ್ಮನ್ನೆಲ್ಲ ಗೆಲ್ತಾರೆ. ಅವ್ರದೇ ಒಂದು ಅದ್ಭುತವಾದ ಒಂದು ವನನ ಮಾಡಿದ್ದಾರೆ. ಅದರ ಹೆಸರು ಸಿದ್ಧಾರ್ಥ ವನ ಅಂತ ಇಟ್ಟಿದ್ದಾರೆ. ಇವತ್ತು ನಾವು ಮೂಡಿಗೆರೆ ಹತ್ರ ಇರುವಂತಹ ಸಿದ್ಧಾರ್ಥ ವನದಲ್ಲಿದ್ದೀವಿ. siddhartha hegde ಅನ್ನುವುದು ಒಂದು ಅದ್ಭುತ ಮತ್ತು ಸಾಧಕ, ಒಂದು ಕಾಫಿ ಉದ್ಯಮದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದಂತ ಅದ್ಭುತ ಉದ್ಯಮಿ siddhartha hegde ಅವರು. ಕಾಫಿ ಡೇ ಇವತ್ತು ಯಾರಿಗೂ ಗೊತ್ತಿಲ್ಲ ಹೇಳಿ? ವಿಶ್ವದ ಪ್ರತಿಯೊಂದು ಸ್ಥಳದಲ್ಲೂ ಕಾಫಿ ಡೇ ಇದೆ. ಕಾಫಿ ಡೇ ಎಷ್ಟು ಫೇಮಸ್ ಅಂದ್ರೆ ಕಾಫಿ ಲವರ್ಸ್ಗೆ ಮತ್ತು ಕಾಫಿ ಪ್ರಿಯರಿಗೆ ಕಾಫಿ ಡೇ ಅನ್ನೋದು ಒಂದು ರೀತಿಯ ಮನೆ ಮಾತಾಗಿತ್ತು. ಅಂತ ಒಂದು ಉದ್ಯಮವನ್ನು ಕಟ್ಟಿದಂತ, ಕಾಫಿ ಲೋಕದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದಂತ siddhartha hegde ಅವರು ಅವರ ವನದಲ್ಲಿ, ಅಂದ್ರೆ ಅವರು 2019ರಲ್ಲಿ ದೈವಾಧೀನರಾದ ಮೇಲೆ, ಅಂದ್ರೆ ತೀರಿಕೊಂಡ ಮೇಲೆ ಅವರ ಒಂದು ಸ್ಮಾರಕವನ್ನ ಮೂಡಿಗೆರೆಯಿಂದ ಸುಮಾರು ಒಂದು 5 ರಿಂದ 6 ಕಿಲೋಮೀಟರ್ ದೂರದಲ್ಲಿರುವಂತಹ ಅವರ ಕಾಫಿ ಎಸ್ಟೇಟಿನ ಪಕ್ಕದಲ್ಲಿ ಅವರ ಒಂದು ಸ್ಮಾರಕ ನಿರ್ಮಾಣ ಮಾಡಿದ್ದಾರೆ. ಮತ್ತು ಅವರ ತಂದೆಯವರ ಸ್ಮಾರಕನು ಇಲ್ಲೇ ಇದೆ ಅಂತ ಹೇಳ್ಬೋದು. ಗಂಗಯ್ಯ ಹೆಗಡೆ ಅವರ ಮಗನಾದ siddhartha hegde ಅವರು 29/7/2019ರಲ್ಲಿ ನಮ್ಮನ್ನೆಲ್ಲೆಲ್ಲ ಅಗಲಿದ್ರು. ಇವರು ಬಂದು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ SM ಕೃಷ್ಣರವರ ಅಳಿಯನು ಹೌದು. ಅವರದೇ ಒಂದು ಉದ್ಯಾನ, ಅವರದೇ ಒಂದು ಸ್ಮಾರಕ ಈ ಕಾಫಿ ತೋಟ ಪಕ್ಕದಲ್ಲೇ ಇದೆ. ಅದನ್ನು ನೋಡ್ತಾ ಹೋಗೋಣ. ಅವರ ಒಂದು ಸ್ಮಾರಕದ ಒಂದು ಚಿತ್ರಣ ಕಾಯಕಯೋಗಿ VG Siddhartha Hegde ಅನ್ನುವ ಒಂದು ನಾಮಫಲಕದಲ್ಲಿ ಅವರ ಒಂದು ಭವ್ಯವಾದ ಒಂದು ದಿವ್ಯವಾದ ಒಂದು ಸುವರ್ಣ ಬಣ್ಣದಲ್ಲಿರುವಂತಹ ಒಂದು ಮೂರ್ತಿಯ ನಿರ್ಮಾಣವೂ ಸಹ ಇಲ್ಲಿ ಮಾಡಿದ್ದಾರೆ. ಎಂತ ಅದ್ಭುತವಾಗಿದೆ ನಿಜವಾಗ್ಲೂ. ನೇರವಾಗಿ ಹೆಗಡೆ ಅವ್ರನ್ನೇ ನೋಡ್ತಾ ಇದೀವಿ, siddhartha hegde ಅವ್ರನ್ನೇ ನೋಡ್ತಾ ಇದೀವಿ ಅನ್ನೋಷ್ಟು ಮನಮೋಹಕವಾದ ಒಂದು ಚಿತ್ರಣ. ಇವತ್ತು ನಾವು siddhartha hegde ಅವರ ವನದಲ್ಲಿದ್ದೀವಿ. ಅವರ ಒಂದು ಒಡನಾಡಿ ಅನ್ಬೋದು, ಅಥವಾ ತುಂಬಾ ವರ್ಷಗಳಿಂದ ಅವರ ಒಂದು ಕಾಫಿ ತೋಟದಲ್ಲಿ ಕೆಲಸ ಮಾಡಿದಂತ ಶ್ರೀಧರ್ ಅನ್ನೋರು ಇವತ್ತು ನಮ್ಮ ಜೊತೆಲೇ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು siddhartha hegde ಅವ್ರನ್ನ ಯಾವಾಗ ನೋಡಿದ್ದು ಕೊನೆ?
ಕೊನೆ ನೋಡಿದ್ದೆ ಶವದಲ್ಲಿ.
ಶವದಲ್ಲೇ. ಅದಕ್ಕಿಂತ ಮುಂಚೆ ಯಾವಾಗಲೂ ಬಂದಿದ್ದಿಲ್ವಾ?
ಮುಂಚೆ ಬರ್ತಾ ಇದ್ರು, ಹೋಗ್ತಾ ಇದ್ರು.
ಎಷ್ಟು ಸರಿ ಬರ್ತಿದ್ರು ವರ್ಷದಲ್ಲಿ?
ವರ್ಷದಲ್ಲಿ ಒಂದು 4 ಸರಿ ಬರೋರು.
ವರ್ಷದಲ್ಲಿ 4 ಸರಿ. ಇದೇನು ಈ ಹಿಂದೆ ಇರುವಂತ ಕಾಫಿ ತೋಟ ಎಲ್ಲ ಇವ್ರದೇನಾ?
ಇದು ಹಾಲಪಟ್ಟಿ ಕೊಟ್ಟರು ಅವರು ತಿರೋದ್ಮೇಲೆ.
ಹಾ
ಈಗ ಹಾಲಪಟ್ಟಿ ಒಂದು 45 ಎಕರೆ ಕೊಟ್ಟಿದ್ದಾರೆ.
ಸರಿ. ಅಲ್ಲ, ಅದಕ್ಕಿಂತ ಮುಂಚೆ, ತೀರೋದಕ್ಕಿಂತ ಮುಂಚೆ.
ಮುಂಚೆ ಇವ್ರದೇ ಇತ್ತು.
ಹಾ ಸರ್, ಹೆಂಗೆ ನಿಮ್ ಜೊತೆಲೆಲ್ಲ ಹೆಂಗ್ ನಡ್ಕತಿದ್ರು? ಮಾತಾಡ್ಸ್ತಿದ್ರ? ಯಾವ ತರ ಪ್ರೀತಿಯಿಂದ ಮಾತಾಡ್ತಿದ್ರ?
ಇಲ್ಲ ಸರ್, ಚೆನ್ನಾಗಿ ಮಾತಾಡೋರು. ಏನು ಮಾಡ್ತಿದ್ಯಾ, ಎಷ್ಟು ಜನ ಇದಾರೆ ಅಂತ ಕೇಳೋರು.
ನೀವು ಇಲ್ಲಿ ಏನು ಕೆಲಸ ಮಾಡೋದು?
ನಾನು ಫಸ್ಟು ವಾಚ್ಮನ್ ಆಗಿದ್ದೆ.
ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಹಾಂ, 35 ವರ್ಷದಿಂದ ಇದ್ದೀನಿ.
ನಿಮ್ದು ಯಾವ ಊರು?
ನಮ್ಮದು ಕಸ್ಗೆ ಬೇಲ್.
ಕಸ್ಕೆ ಬೈಲು. ಇಲ್ಲಿಂದ ಎಷ್ಟು ದೂರ?
ಇಲ್ಲಿಂದ ಒಂದು 20 ಕಿಲೋಮೀಟರ್, ಇಲ್ಲಿಂದ 20 ಕಿಲೋಮೀಟರ್ ಹೋಗೋದು.
ಮೂಡಿಗೆರೆಯಿಂದ? ಸರಿ, ಅಂದ್ರೆ ನೀವು 35 ವರ್ಷದ ಕೆಳಗಡೆ ಇಲ್ಲಿ ವಾಚ್ಮನ್ ಆಗಿ ಕೆಲಸ ಸೇರ್ಕೊಂಡ್ರಿ.
ಹೌದು,
ಹಾ ಸರಿ. ಅವಾಗ 35 ವರ್ಷದ ಕೆಳಗಡೆ ಬರ್ತಾ ಇದ್ರಿ ಇಲ್ಲಿ siddhartha ಸರ್ ಬರ್ತಾ ಇದ್ರು.
ಬರ್ತಾಯಿದ್ರು. ಬಂದು ಮಾತಾಡಿ ಭಾರಿ ಚೆನ್ನಾಗಿ ಮಾತಾಡೋರು, ಭಾರಿ ಚೆನ್ನಾಗಿ ಮಾತಾಡೋರು.
ನಿಮ್ಮ ಹತ್ರ ಎಲ್ಲ ಹೆಂಗ್ ಮಾತಾಡ್ಸೋರು, ಯಾವ ತರ ನಡ್ಕೊಳ್ಳೋರು? ಹಾ, ಅಂದ್ರೆ ಒಬ್ಬ ಓನರು ಇವ್ರನ್ನೆಲ್ಲ ನಾನು ಯಾಕೆ ಮಾತಾಡ್ಸ್ಬೇಕು ಆ ತರ.
ಇಲ್ಲ ಇಲ್ಲ, ಬಡವರಂಗೆ ಮಾತಾಡೋರು.
ಹಾ,
ಏನು ಮಾಡ್ತಿದ್ದೀರಿ, ಇಷ್ಟು ಜನ ಇದ್ದಾರೆ, ಇಷ್ಟು ಕೇಳೋರು ಮತ್ತು ಹೋಗೋರು.
ಈ ಸ್ಮಾರಕ ಯಾವಾಗ ಮಾಡಿದ್ರು?
ಒಟ್ಟಿಗೆ ಅವರು ಈಗ ಒಂದು 4 ವರ್ಷ ಮೊದಲೇ ಮಾಡಿದ್ದು, ಅವರು ತೀರೋಕ್ಕಿಂತ ಮಾಡಿದ್ದು.
ಅಂದ್ರೆ ತೀರೋದ್ಮೇಲೆ ಮಾಡಿದ್ದು. ಸರಿ ಸರಿ ಸರಿ.
ನನ್ನ ಮಗಳಿಗೆ ಒಂದು 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಮದುವೆಗೆ. ಮಗನಿಗೆ ಸ್ವಲ್ಪ ಕೊಟ್ಟಾರೆ ಫ್ರೀಯಾಗಿ. ಅದು ಸಹಾಯ ಒಂದು ತಿಂಗಳು ನಾನು ಮಲಗಿಲ್ಲ ಅವ್ರು ತೀರೋದಾಗ. ಹಂಗಾಗಿ ಭಾರಿ ನಮಗೆ ಸೌಕರ್ಯರು, ಭಾರಿ ಒಳ್ಳೆ ಜನ. ಅಂದರೆ ಅದು ಇಲ್ಲಿ 50,000 ಜನಕ್ಕೆ ಅನ್ನ ಕೊಟ್ಟರು ಅವರು. ಇವತ್ತವರೆಗೂ ಅವರು ಒಬ್ಬರಿಗೆ ಬೈದರಲ್ಲ, ಆ ಥರ ಮಾಡಿದ್ದಾರೆ.
50,000 ಜನ ಕೆಲಸ ಮಾಡ್ತಾರೆ ಇವ್ರ ಎಸ್ಟೇಟ್ ಅಲ್ಲಿ.
ಇದ್ರು ಈ ಕಡೆ ಬಂದರು, ಕಾಪಿಡೆ ಅದರೆಲ್ಲ ಇದ್ರು ಎಲ್ಲ.
ಹಾ, ಮೊದ್ಲಿದ್ರು, ಇವಾಗಿದ್ರು.
ಅವರು ಹೇಳ್ಬಾರ್ದು, ಹೇಳೋಕ್ಕೆ ಬೇಜಾರು ನಮಗೆ.
ಇಲ್ಲಿಗೆ ಸುಮಾರು 4 ವರ್ಷ ಆಯ್ತು ಯಜಮಾನ್ರು ತೀರಿ.
4-5 ವರ್ಷ ಆಗ್ತಾ ಬಂತು ಇನ್ನೇನು.
ಹಾ,
ಹಾಗಾಗಿ ಅವ್ರ ಬಗ್ಗೆ ನಾವು ಏನು ಹೇಳಂಗಿಲ್ಲ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಎಜುಕೇಷನಿಗೆ ಎಲ್ಲ. ನನಗೆ ನಿನಗೆ ಏನು ಬೇಕು ಎಲ್ಲ ನಾನು ಮಾಡ್ಕೊಡ್ತೀನಿ, ಮನೆ ಮಾಡ್ಕೊಡ್ತೀನಿ ಎಲ್ಲ ಹೇಳಿದರು. ಈಗ ಅವ್ರ ಮಗನ ನಿಜ ಹೇಳಿದ್ವಿ, ಆಯಿತು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರ ಮಗ ಹೆಂಗೆ?
ಮಗ ಅಮರ್ತ್ಯ ಪರಿಚಯ ಇಲ್ಲ ಅಷ್ಟು, ಚಿಕ್ಕವ್ರ ಬಾರಿ ಪರಿಚಯ.
ಅವ್ರು ಬರ್ತಾ ಇರ್ತಾರೆ ಇಲ್ಲಿಗೆ?
ಸರಿಯಾಗಿ ಬರ್ತಾರೆ.
ಹ್ಮ್
ABCಗೆ ಅಂಬರಿಯವರೆಲ್ಲ ಬಂದು ಹೋಗ್ತಾರೆ, ಚಟ್ಟಳ್ಳಿ ಬಂದು ಹೋಗ್ತಾರೆ ಅವರು.
ಹ್ಮ್
ಸಿಕ್ಕಲ್ಲ. ಅಲ್ಲಿ ಹೋಗಿದ್ದೆ ನಾನು ಒಂದ್ಸರಿ. ಆಯಿತು, ನಾನು ನಿಮಗೆ ಮನೆ ಮಾಡಿಕೊಡ್ತೀನಿ, ಏನು ಭಯ ಮಾಡ್ಕೊಂಡು ನಾನು ನನ್ನ ಫ್ಯಾಮಿಲಿಯಲ್ಲೇ ಹೋಗಿದ್ದು. ಆಯ್ತು ಮಾಡ್ಕೊಂಡು ಅಂತ ಹೇಳಿದ್ದಾರೆ.
ಸರಿ ಸರ್. ಇವರು ನೋಡಿ ಒಬ್ಬ ಒಳ್ಳೆ ಮನುಷ್ಯ, ಹೃದಯವಂತ. ಇವಾಗ ನಿಮ್ಮ ಮಕ್ಕಳಿಗೆಲ್ಲ ಎಜುಕೇಶನ್ಗೆ ಹೆಲ್ಪ್ ಮಾಡಿದ್ದಾರೆ, ಮದುವೆಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದ್ರಿ.
ಮದುವೆಗೆ
ನೋಡಿ, ಇಂಥ ಒಂದು ಉದ್ಯಮಿ ಕಳ್ಕೊಂಡಿರೋದಕ್ಕೆ ಕರ್ನಾಟಕ ಎಷ್ಟು ಬೇಜಾರು ಪಡಬೇಕು ಸರ್ ಇವತ್ತು ಆಕ್ಚುಲಿ. ಯಾಕಂದ್ರೆ ಇವತ್ತು ಸಹಜವಾಗಿ ಒಬ್ಬ ದುಡ್ಡು ಬರೋಂಥ ವ್ಯಕ್ತಿ, ದುಡ್ಡಿರುವಂತ ವ್ಯಕ್ತಿ ಅಕ್ಕಪಕ್ಕದಲ್ಲಿರುವಂತ ಬಡವ್ರನ್ನ, ಅವ್ರ ಕೆಲ್ಸದವ್ರನ್ನ ನೋಡಲ್ಲ, ಮಾತಾಡ್ಸಲ್ಲ.
ಕೆಲಸ ಸಿಗ್ಬೋದು ಹುಡುಗರಿಗೆಲ್ಲ ನಾನು ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು, ಎಲ್ಲರಿಗೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ನಿಮಗೆ ಈ ಮೂಡಿಗೆರೆ ಸುತ್ತಮುತ್ತ ಭಾಗದಲ್ಲಿ ಇರುವಂತವ್ರಿಗೆಲ್ಲರಿಗೂ ಸಹಾಯ ಮಾಡೋರು.
ಯಾರನ್ನು ಬಿಟ್ಟಿಲ್ಲ. ಮೂಡಿಗೆರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಅಷ್ಟೇ ಎಲ್ಲರಿಗೂ ಸಹಾಯ ಮಾಡಿದ್ದಾರೆ.
ಹಾ.
ಮದುವೆ ಅಂತ ನನ್ನ ಕೈಲಿ ಏನಿಲ್ಲ ಅಂತ ಹೇಳಿದ್ರು, ಕೈಯಿಂದ ಕೊಟ್ಟಿದ್ದಾರೆ. ಆಯಿತು ಇದು ಮಾಡ್ಕೊಳ್ಳಿ ಅಂತೇಳಿ. ನನ್ನ ಮಗಳಿಗೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ, ಊಟದ ಖರ್ಚು ಅದೆಲ್ಲ. ನಾನು ಒಂದು ತಿಂಗಳು ಮಲಗಿಲ್ಲ, ಊಟ ಅನ್ನೋದು ಒಂದೇ ಹೊತ್ತು ಊಟ ಮಾಡ್ತಿದ್ದೆ, ಸುಮ್ಮನೆ ಇರ್ತಿದ್ದೆ. ಅಷ್ಟು ಬೇಜಾರಾದ ನನಗೆ.
ಇವ್ರ ಅಪ್ಪವರು
ಅಪ್ಪರು ಗಂಗೆಗಡೆ
ಗಂಗಾ ಹೆಗಡೆ ಅವರು, ಅವ್ರು ಹೆಂಗೆ?
ಅವರು ಭಾರಿ ದಾನವ ಇದ್ದರು. ಎಲ್ಲರಿಗೂ ಬಂದವರಿಗೆ ಯಾರಿಗೂ ಇಲ್ಲ ಅಂತಿರಲಿಲ್ಲ, ಅವರು ಕೊಡೋರು. ಹಂಗಾಗಿ ಅವರು ನೋಡಿ
ಅವ್ರು ನೋಡಿದ್ರ ನೀವು? ಇವಾಗ ಸಿದ್ಧಾರ್ಥ ಸರ್ ತೀರೋಗಿದ ತಕ್ಷಣ ಇವ್ರು ತೀರೋದ್ರು, ಒಂದ್ ತಿಂಗಳಲ್ಲೇ ತೀರೋದ್ರು.
ಅವರು ಒಂದು ತಿಂಗಳು ತೀರೋದ್ರು.
ಹೋಗಿದ್ರ?
ಹೋಗಿದ್ದು ಸರ್.
ಯಾಕೆ ಏನು ಇವ್ರ ಚಿಂತೆಯಲ್ಲೇ ತೀರೋದ್ರ ಹೆಂಗೆ ಅವರು?
ಏನು ಅವರಿಗೆ ಇದಿರಲಿಲ್ಲ, ಯಾವುದು ಮೈಂಡ್ ಏನೋ ಪ್ರಜ್ಞೆ ಇರಲಿಲ್ಲ.
ಹಾ
ಅವತ್ತು ಬಾಸ್ ಹೋಗಿ ಮಾತಾಡ್ಕೊಂಡು ಸುಮ್ಮನೆ ನೋಡ್ಕೊಂಡು ಬಂದಿದ್ದಾರೆ ಅಷ್ಟೇ.
ಹಾ.
ಅದು ಗೊತ್ತು, ಅಷ್ಟು ಬಿಟ್ಟರೆ ಏನು ಗೊತ್ತಿಲ್ಲ ನಮಗೆ.
ಅದಾದ್ಮೇಲೆ ಸಿದ್ಧಾರ್ಥ ಸರ್ ತೀರ್ಕೊಂಡ್ರು, ಅದಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಇವ್ರು ತೀರ್ಕೊಂಡ್ರು.
ಆಮೇಲೆ ತೀರ್ಕೊಂಡು ಹೋಗ್ತಾರೆ.
ಆಗ್ಲಿ ಶ್ರೀಧರ್ ಅವರೇ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ.
ಆಯ್ತು ಸರ್, ಆಯ್ತು.
ಯುವಕರ ಸ್ಫೂರ್ತಿ ಅಂತಾನೆ ಹೇಳ್ಬೋದು, ಹಲವು ಉದ್ಯಮಿಗಳಿಗೆ ಮಾರ್ಗದರ್ಶಕರು ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದು ಅದ್ಭುತ ಒಂದು ಬಿಸ್ನೆಸ್ ಮ್ಯಾನ್, ಉದ್ಯಮಿ, ನಮ್ಮ ಕರ್ನಾಟಕದ ಹೆಮ್ಮೆಯ siddhartha hegde ಅವರು ಇವತ್ತು ನಮ್ಮನ್ನೆಲ್ಲ ಆಗಲಿ ಸರಿಸುಮಾರು 4 ವರ್ಷ ಆಗ್ತಾ ಬಂತು. ಇಷ್ಟರವರೆಗೂ ನೀವು ಅವರ ಒಂದು ವಾಚ್ಮ್ಯಾನ್ ಮತ್ತು ಸೂಪರ್ವೈಸರ್ ಆದಂತಹ ಶ್ರೀಧರ್ ಅವರ ಮಾತುಗಳನ್ನು ಕೇಳಿದ್ರಿ. ಅವರ ಕಣ್ಣಂಚಲ್ಲಿ ಇವತ್ತಿಗೂ ನೆನೆಸ್ಕೊಂಡು ಕಣ್ಣೀರಾಗ್ತಿರುವಂತಹ ಇಂಥ ಹಲವಾರು ಜನ ಈ ಒಂದು ಸುತ್ತಮುತ್ತ ಭಾಗದಲ್ಲಿದ್ದಾರೆ. ಯಾಕಂದ್ರೆ ಅವರಿಗೆಲ್ಲ ಇವರು ಪ್ರೀತಿ ತೋರಿಸ್ತಾ ಇದ್ರು. ಅವರ ಕಷ್ಟದಲ್ಲಿ ಅಣ್ಣನೋ ತಮ್ಮನೋ ಅಪ್ಪನೋ ಆಗಿ ನಿಂತ್ಕೊಂಡು ಅವರ ಕಷ್ಟಗಳ ನಿವಾರಣೆ ಮಾಡ್ತಿದ್ದಂತ siddhartha hegde ಅವರು ಇವತ್ತು ನಮ್ಮ ನಗಲಿ ಸುಮಾರು 4 ವರ್ಷ ಆಯಿತು. ಅವರ ವನದಲ್ಲಿ ನಾವು ಇವತ್ತಿದ್ವಿ, ಅವರ ದರ್ಶನ ನಾವು ಪಡೆದ್ವಿ. ಇಂಥ ಒಬ್ಬ ಉದ್ಯಮಿ ಪ್ರತಿಯೊಂದು ಊರಲ್ಲೂ ಇರಬೇಕು. ಆಗ ಆ ಊರು, ದೇಶ ಪ್ರತಿಯೊಂದು ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಇಲ್ಲಿವರೆಗೂ ನೀವು ನೋಡಿದ್ದು ಅಶ್ವವೇಗ. ನಮಸ್ಕಾರ.